ಸಂಬಂಧ ಇಲ್ಲ ಎಂದು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಸಹೋದರ ವಿಧಾನ ಪರಿಷತ್ ಸದಸ್ಯ ಚನ್ನರಾಜ ಹಟ್ಟಿಹೊಳಿ ಸ್ಪಷ್ಟನೆ ನೀಡಿದ್ದಾರೆ. ಪೃಥ್ವಿ ಸಿಂಗ್ ಬಳಿ ನನ್ನ ಸಹಚರರು ಹೋಗಿ ದಾಖಲೆಗಳನ್ನ ಕೇಳಿರ್ತಕ್ಕಂಥದ್ದು ನಿಜ, ಆದ್ರೆ ಹಲ್ಲೆಗೂ ನನಗೂ ಯಾವುದೇ ಸಂಬಂಧ ಇಲ್ಲ, ತನಿಖೆ ಆಗ್ಲಿ ಅಂತ ಒಂದು ಮಾತನ್ನ ಹೇಳ್ತಾರೆ. ಆದ್ರೆ ಮಾನ್ಯ ಸಭಾಧ್ಯಕ್ಷ ಇಲ್ಲ, ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶ ಹೇಳ್ತಾನೆ. ಹಲ್ಲೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಬಂದಿರತಕ್ಕಂಥ 5-6 ಜನ ಬೇರೆ ಯಾರು ಅಲ್ಲ, ಅದರಲ್ಲಿ ಒಬ್ಬ MLC ಅವರ ಬಲಗೈ ಬಂಟ ಅವರು ಕೂಡ ಇದ್ದಾರೆ, ಇಬ್ರು ಗನ್ಮೆನ್ಗಳು ಕೂಡ ಬಂದಿದ್ದಾರೆ. ಇವರೆಲ್ಲರೂ ಕೂಡ ಬಂದು ದೂರವಾಣಿ ಮುಖೇನ MLC ಅವರೇ ಫೋನಲ್ಲಿ ಮಾತಾಡ್ತಾರೆ. ಯಾರು? ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸಹೋದರ ಫೋನ್ ಮೂಲಕ ಥ್ರೆಟ್ ಮಾಡ್ತಾರೆ.
ಈಗ ನೋಡಿ, ಏನು ಸರ್ಕಾರ ಉತ್ತರ ಕೊಡ್ತಿದೆ ಈಗ ಎಲ್ಲ ವಿಷಯ ಆಗ್ತದ ನೀವು
ಮಾನ್ಯ ಸಭಾಧ್ಯಕ್ಷ ಇಲ್ಲ, ಪ್ರಮುಖ ಬರ್ತೇನೆ, ಒಂದ್ ನಿಮಿಷ ಕೊನೆ ಅಂಶಕ್ಕೆ ಬರ್ತೇನೆ. ಇಷ್ಟೆಲ್ಲ ಘಟನೆ ಆಗಿ ಮಾರಣಾಂತಿಕ ಹಲ್ಲೆ ಆಗಿ ಆಸ್ಪತ್ರೆಯಲ್ಲಿದ್ದಾರೆ. ನಾನು ಮೊನ್ನೆ ದಿನ ಸಂಜೆ ಆಸ್ಪತ್ರೆಗೆ ಹೋಗಿದ್ದೇನೆ, ಗಾಬರಿ ಮಾಡ್ಕೊಂಡಿದ್ದೇನೆ. ನನ್ನ ಕುಟುಂಬದ ಸದಸ್ಯರು ಕೂಡ ಈಗ ಭಯಭೀತರಾಗಿದೆ ಅಂತ ಹೇಳಿದ್ರೆ ಬಹಳ ಪ್ರಮುಖ ಅಂಶ ಅಂತ ಹೇಳಿದ್ರೆ, ನಮ್ಮ ಒತ್ತಾಯದ ಮೇರೆಗೆ ನಿನ್ನೆ FIR register ಆಗಿದೆ. ಬಹಳ ವಿಶೇಷ ಅಂದ್ರೆ FIR ಅಲ್ಲಿ ಇಷ್ಟು ದೊಡ್ಡ ಘಟನೆ ನಡೆದರೂ ಸಹ, ಮಾರಕಾಸ್ತ್ರಗಳಿಂದ ಹಲ್ಲೆ ನಡೆದರೂ ಸಹ ಸೆಕ್ಷನ್ 397, 398 ಹಾಕಿಲ್ಲ. ಜೊತೆಲಿ ಅಟೆಂಪ್ಟ್ ಮರ್ಡರ್ ಆಗಿದ್ರು ಸಹ ಸೆಕ್ಷನ್ 307 ಕೂಡ ಹಾಕಿಲ್ಲ.
ಈಗ ನೋಡಿ, ಅದೀಗ ಈಗ ಸರ್ಕಾರ ಉತ್ತರ ಕೊಡುವಾಗ ಮತ್ತೆ ಮಾತಾಡ್ಬೋದು ಅವ್ರ ಜೊತೆಯಲ್ಲಿ.
ಹಾಗಾಗಿ ಮಾನ್ಯ ಗೃಹ ಸಚಿವರು ನಾನು ಒತ್ತಾಯ ಮಾಡ್ತೇನೆ, ಈ ಒಂದು ಘಟನೆಯನ್ನ ಗಂಭೀರವಾಗಿ ತೆಗೆದುಕೊಂಡು, ಯಾಕಂದ್ರೆ ಇದು ಒಂದೇ ಘಟನೆ ಅಲ್ಲ, ರಾಜ್ಯ ಮೊನ್ನೆ ತಾನೇ ಕಳೆದ ವಾರ ಬೆಳಗಾವಿಯಲ್ಲಿ ನಮ್ಮ ಕಾರ್ಪೊರೇಟರ್ ಮೇಲೆ ಕೂಡ ಹಲ್ಲೆ ಆಗಿದೆ.
ಆಯ್ತು, ಇಲ್ಲ ಈಗ ಶೂನ್ಯ ವೇಳೆಯಲ್ಲಿ ಶೂನ್ಯ, ಅದಕ್ಕೆ ಆ ಪಾಯಿಂಟ್ಗೆ ಸೀಮಿತವಾಗಿ.
ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ, ಈ ಘಟನೆಯನ್ನ ಗಂಭೀರವಾಗಿ ತೆಗೆದುಕೊಂಡು ಇವತ್ತೇನು ಮಾರಣಾಂತಿಕ ಹಲ್ಲೆ ಆದ್ರೂ ಸಹ ಏನೋ ಹುಡುಗಾಟಿಕೆ ಮಾಡೋ ರೀತಿಯಲ್ಲಿ ಪೊಲೀಸರು FIR register ಮಾಡಿದ್ದಾರೆ.
ಓಕೆ,
ಸೆಕ್ಷನ್ 397, 398 ಹಾಕ್ಬೇಕು, ಸೆಕ್ಷನ್ 307 ಅಟೆಂಪ್ಟ್ ಮಾಡ್ರೆ ಅದನ್ನು ಕೂಡ ಹಾಕ್ಬೇಕು.
ಆಯ್ತು, ಸರ್ಕಾರ ಉತ್ತರ ಕೊಡ್ತದೆ
ಇಲ್ಲ ಅಂತಂದ್ರೆ
ಅಲ್ಲ, ಸರ್ಕಾರ ಉತ್ತರ ಕೊಡ್ತದಲ್ಲ
ಸನ್ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಗೃಹ ಸಚಿವರು ಇದಕ್ಕೆ ಉತ್ತರ ಕೊಡ್ಬೇಕು ದಯವಿಟ್ಟು.
ಮತ್ತೆ ಆಯ್ತು, ಸೇಮ್ ಪ್ರಶ್ನೆ ಅಲ್ಲ.
ಅಧ್ಯಕ್ಷರೇ, ನಾನು ಕೂಡ ಹೋಗಿ ಭೇಟಿ ಮಾಡಿದ್ದೀನಿ. ಸರಿಯಾದ ಸೆಕ್ಷನ್ಗಳು ಹಾಕಿಲ್ಲ. ಈ ಚಾಕು ಅಂದ ತಕ್ಷಣ ಸೆಕ್ಷನ್ಸ್ ಬೇರೆ ಚೇಂಜ್ ಆಗ್ತೈತೆ, ಮೊಬೈಲ್ ಕದ್ದಿದ್ದಾರೆ ಅಂದ ತಕ್ಷಣ ಸೆಕ್ಷನ್ ಚೇಂಜ್ ಆಗ್ತೈತೆ. ಸುಮ್ನೆ ನಾರ್ಮಲ್.
ಅಲ್ಲ, ಯಾವ ಮೊಬೈಲ್ಗಳನ್ನ ಕಸ್ಕೊಂಡು ಹೋಗಿದ್ದಾರೆ, ಮೊಬೈಲ್ಗಳನ್ನು ಕಸ್ಕೊಂಡು ಹೋಗಿದ್ದಾರೆ.
ಆಯ್ತು, ಮತ್ತೆ ಮಾತಾಡ್ಬೇಡಿ, ಜೀರೋ ಅವರೇ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷರೇ, ಘಟನೆ ಬಗ್ಗೆ ಸರ್ಕಾರದ ಗಮನ ಸೆಳೆದಿದ್ದಾರೆ. ಶೂನ್ಯ ವೇಳೆಯಲ್ಲಿ ಸುದೀರ್ಘವಾಗಿ ಪ್ರಸ್ತಾಪ ಮಾಡಿದ್ದಾರೆ. ಗೃಹ ಸಚಿವರು ಬಂದ ಮೇಲೆ ಅದಕ್ಕೆ ಉತ್ತರವನ್ನು ಕೊಡ್ತಾರೆ.
ಈಗ KM ಶಿವಲಿಂಗೇಗೌಡರು ಮತ್ತು
ಮಾನ್ಯ ಸಭಾಧ್ಯಕ್ಷರೇ, ದಯವಿಟ್ಟು ಗಂಭೀರ ವಿಚಾರ ಗೃಹ ಸಚಿವರು
ಬರ್ಲಿ ಸರ್, ಬರತನ
ಆಯ್ತು, ಗೃಹ ಸಚಿವರು ಉತ್ತರ ಕೊಡ್ತಾರೆ, ಶೂನ್ಯ ವೇಳೆ ಅಷ್ಟೇ ಅಲ್ಲ, ಉತ್ತರ ಕೊಡ್ತಾರೆ.
ಬರಂಗ್ ಮಾಡ್ಕೊಳ್ಳಿ. ಗೃಹ ಸಚಿವರು ಹಾಕಿದ್ರೆ ಹೇಗಾಗ್ತದೆ?
ಮಾಡ್ತೇವೆ.
ಗೃಹ ಸಚಿವರು ಬಂದ ನಂತರ ಕೊಡ್ತಾರೆ ಉತ್ತರ.
ಒಂದ್ ನಿಮಿಷ.
ನೋಡಿ, ನಿಮ್ಗೆ ಬೇಕಾದಾಗೆಲ್ಲ ಕೇಳಲಿಕ್ಕೆ ಆಗುದಿಲ್ಲ. ಈಗ ಗೃಹ ಸಚಿವರು, ಸರ್ಕಾರ ಏನ್ ಹೇಳಿದೆ ಉತ್ತರ, ಗೃಹ ಸಚಿವರು ಬಂದು ಉತ್ತರ ಕೊಡ್ತಾರೆ, ಅವ್ರು ಬರ್ತಾರೆ, ಕೊಡ್ತಾರೆ.
ಇಲ್ಲೇ ಇದ್ದಾರೆ.
ಎಲ್ಲ ಅನುಭವಿಸ್ತಿರ್ತೀರಿ
ಮುಖ್ಯಮಂತ್ರಿಗಳು ಕೂಡ ಇಲ್ಲಿದ್ದಾರೆ. ಈ ಘಟನೆಯನ್ನು ಇಷ್ಟು ಲಘುವಾಗಿ ತಗೊಳೋದ ನಾವು? ಸರ್ಕಾರ ಇಲ್ಲಿದೆ, ಹಾಡಗಲದ್ದು ನಡೆಯುತ್ತೆ, ಒಬ್ಬನ ಕೊಲೆಗೆ ಪ್ರಯತ್ನ ಆಗಿದೆ, ಪ್ರಭಾವಿ ವ್ಯಕ್ತಿಗಳ ಕೈವಾಡ ಇದೆ ಅಂತ ಹೇಳುವಂತದ್ದು ಎಲ್ಲರಿಗೂ ಕೂಡ ಗೊತ್ತಿದೆ, ಮೀಡಿಯಾದಲ್ಲಿ ಬಂದಿದೆ.
ನೋಡಿ. ಗೃಹ ಸಚಿವರು ಬಂದು ಉತ್ತರ ಕೊಡ್ತಾರೆ ಅಂತ ಹೇಳಿದ್ದಾರೆ. ನೋಡಿ, ನಿಮ್ಗೆಲ್ಲ ಗೊತ್ತಿದೆ ಈ ವಿಚಾರಕ್ಕೆ ಸಂಬಂಧ. ನೀವು ಕೂಡ ಹೋಮ್ ಮಿನಿಸ್ಟರ್ ಆಗಿದ್ದವ್ರೆ ಇದರಲ್ಲಿ ಇಂಥ ಎಲ್ಲ ತಾವೆಲ್ಲ ಹೋಮ್ ಮಿನಿಸ್ಟರ್ ಆಗಿದ್ದವರು, ಹೋಮ್ ಮಿನಿಸ್ಟರ್ ಬಂದು ಉತ್ತರ ಕೊಡ್ತಾರೆ ಇದಕ್ಕೆ.
ಇಷ್ಟು ಲಘುವಾಗಿ ತಗೊಂಡ್ರೆ ಹೇಗಾಗುತ್ತೆ? ಜೀರೋ ಅವರ್ನಲ್ಲಿ ರೈಸ್ ಆಗಿರ್ತಕ್ಕಂಥ ಅನೇಕ ವಿಚಾರಗಳು ದಿನಗಟ್ಟಲೆ ಚರ್ಚೆ ಆಗಿದ್ದಾರೆ.
ಸಭಾಧ್ಯಕ್ಷ, ಅಧ್ಯಕ್ಷರೇ, ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ, ಮುಖ್ಯಮಂತ್ರಿಗಳಿದ್ದಾರೆ, ದಯವಿಟ್ಟು ಇದ್ರ ಬಗ್ಗೆ ಹೇಳಿಕೆ ಕೊಡಬೇಕು.
ಒಂದ್ ಸೆಕೆಂಡ್ ಹೇಳಿ, ಎಲ್ಲ ಮಾತಾಡ್ಬೇಡಿ ಅವರೇ,
ಮಾನ್ಯ ಮುಖ್ಯಮಂತ್ರಿಗಳೇ ಇದ್ದಾರೆ.
ಬರ್ತಾರೆ
ಸಭಾಧ್ಯಕ್ಷ,
ಒಬ್ಬ ಕಾರ್ಯಕರ್ತನ ಮರಣಾಂತಿಕ ಹಲ್ಲೆ ಆಗುವಂತದ್ದಾಗುತ್ತೆ, ಗ್ರೀವಿಯಸ್ ಇಂಜುರಿ ಆಗಿದೆ.
ನೋಡಿ. ಎಲ್ಲಾ ವಿಚಾರಗಳು ಗೃಹ ಸಚಿವ ಉತ್ತರ ಕೊಡ್ತಾರೆ ಅದಕ್ಕೆ.
ಸರಿಯಾದ ಸೆಕ್ಷನ್ ಅಲ್ಲಿ ಕೇಸ್ ಬುಕ್ ಮಾಡಿಲ್ಲ.
ಪ್ರಿಯಾಂಕ್
ಕೇಸ್ ಬುಕ್ ಮಾಡೋದನ್ನ ನಿಮ್ಮಿಂದ ಬಯಸ್ತಾ ಇದ್ದೀವಿ.
ಸಭಾಧ್ಯಕ್ಷರೇ, ದಯವಿಟ್ಟು ನೋಡಿ,
ಕಾನೂನು ಮತ್ತು
ತಕ್ಷಣ ಅರೆಸ್ಟ್ ಮಾಡಲೇಬೇಕು.
ಅವ್ರು ಗೃಹ ಸಚಿವರು ಬಂದು ಉತ್ತರ ಕೊಡ್ತೀನಿ ಅಂತ ಹೇಳಿದ್ದಾರೆ.
ನೋಡಿ, ಪ್ರಭಾವಿ ವ್ಯಕ್ತಿಗಳಾಗಿದ್ರು ಸಹ ತಕ್ಷಣ ಅರೆಸ್ಟ್ ಮಾಡಬೇಕು.
ತಾವೇ ನಿಮ್ಮ ಸದನ ನಡೀತಾ ಇರ್ಬೇಕಾದ್ರೆ
ಮಾನ್ಯ ಮುಖ್ಯಮಂತ್ರಿಗಳು ಹೇಳಿಕೆ ನೀಡಬೇಕು.
ನಿಮ್ಮ Congress ಇನ ಒಬ್ಬ ಸದಸ್ಯರ ಸ್ವತಃ MLC ಈ ರೀತಿ ಮಾಡ್ತಾರೆ ಅಂತ ಹೇಳಿದ್ರೆ ಸರ್ಕಾರ ಈ ರೀತಿ ಮೌನ ವಹಿಸುವಾಗ
ಸದನ ನಡೀತಾ ಇರ್ಬೇಕಾದ್ರೆ ಈ ಬೆಳಗಾವಿ ನಗರದಲ್ಲಿ ಸರ್ಕಾರದ ಕಣ್ಮುಂದೆ, ಸರ್ಕಾರದ ಮೂಗಿನಡಿಯಲ್ಲಿ ಇಂಥ ಹಲ್ಲೆ ನಡೆದ್ರೆ ಹೇಗೆ?
ಈಗ ನೋಡಿ, ಈಗ ಶೂನ್ಯ
ಎಲ್ಲ ಈಗ ಮಾನ್ಯ ಅಧ್ಯಕ್ಷರೇ, ಶೂನ್ಯ ವೇಳೆ ಮಹತ್ವ ಅರ್ಥ ಮಾಡ್ಕೋಬೇಕು ಮಾನ್ಯ ಸದಸ್ಯರುಗಳು. ಶೂನ್ಯ ವೇಳೆ ಯಾವಾಗ ಪ್ರಸ್ತಾಪ ಮಾಡೋದು? ನಿನ್ನೆ ಅಸೆಂಬ್ಲಿ ಮುಗೀತದಲ್ಲ, ಅದಾದ್ಮೇಲೆ ಏನಾದರೂ ಬೆಳವಣಿಗೆಗಳಾಗಿದ್ರೆ, ಯಾಕಂದ್ರೆ ಮಾನ್ಯ ಸದಸ್ಯರುಗಳಿಗೆ ಅವಕಾಶ ಇರಲ್ಲ. ಹಾಗಾಗಿ ಇವತ್ತು ಅಸೆಂಬ್ಲಿ ಸೇರಿದಾಗ ಅದನ್ನು ಪ್ರಸ್ತಾಪ ಮಾಡೋದು ಶೂನ್ಯ ವೇಳೆ ಇರ್ತಕ್ಕಂಥದ್ದು. ಏನ್ ಹೇಳ್ತಾರೆ? ಸರ್ಕಾರದಿಂದ ಉತ್ತರ. ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪಿಸಲಾದ ವಿಷಯಕ್ಕೆ ಉತ್ತರಗಳನ್ನು ಸಾಧ್ಯವಾದಷ್ಟು ಸದಸ್ಯರು ಪ್ರಸ್ತಾಪಿಸಿದ ಕೂಡಲೇ ಅಥವಾ 2 ದಿನಗಳೊಳಗಡೆ ಕೊಡತಕ್ಕದ್ದು. ಮಾನ್ಯ ಕಾನೂನು ಮಂತ್ರಿ, ಸಂಸದೀಯ ಕಾನೂನು ಮಂತ್ರಿಗಳು ಈ ವಿಷಯಕ್ಕೆ ನಾವು ಉತ್ತರ ಕೊಡಲ್ಲ ಅಂತ ಹೇಳಲಿಲ್ಲ, ಉತ್ತರ ಕೊಡ್ತೀವಿ. ಇದು ಹೋಮ್ ಮಿನಿಸ್ಟ್ರು ಇದಕ್ಕೆ ಉತ್ತರ ಕೊಡ್ತಾರೆ, ಅವ್ರು ಬಂದ ಮೇಲೆ ಉತ್ತರ ಕೊಡಿಸ್ತೀವಿ ಅಂತ ಹೇಳಿದ್ದೀವಿ. ಅದರಿಂದ ಈಗಲೇ ಕೊಡಬೇಕು, ಈ ಗಳಿಗೆಲೇ ಕೊಡಬೇಕು.
ಈಗ ಏನು ಅಂತಂದ್ರೆ ಘಟನೆ ನಡೆದು ಇಷ್ಟು ದಿನ ಆದ್ರೂ 307 ಹಾಕ್ಲಿಲ್ಲ. ನೀವು ಘಟನೆ ನಡೆದು ಆದ ನಂತರ ಇನ್ನ ಮುಚ್ಚೆ ಹೆಂಗಾಗುತ್ತೆ?
ನಾನು ಅದ್ರ ಬಗ್ಗೆ ವಿಷಯ ಕೇಳ್ರಿ, ಇಲ್ಲಿ ಕೇಳಿಯಪ್ಪ
ದಿವಸ ಆಗಿದೆ.
ಹೆಂಗಾಗುತ್ತೆ ಸರ್?
ಸುನೀಲ್ ಕುಮಾರ್, ಕೇಳಿಯಪ್ಪ, ಕೇಳಿ ಸ್ವಲ್ಪ ಕೇಳಿ.
ಸರ್, ಚೂರಿ ಹಾಕಿದ್ದಕ್ಕೆ 307 ಹಾಕಲ್ಲ ಅಂದ್ರೆ ಹೆಂಗಾಗುತ್ತೆ ಸರ್?
ಈ ನಿಯಮಾವಳಿಗಳ ಪ್ರಕಾರ ನಡೆಸ್ತೀರಾ ಇಲ್ಲ?
ಅದನ್ನೆಲ್ಲ ಅಲ್ಲ, ಗೃಹ ಸಚಿವರು ಬಂದು ಉತ್ತರ ಕೊಡ್ತಾರೆ ಇವರೇ.
ಆಯ್ತು. ಈಗ ಮಾನ್ಯ ಅಧ್ಯಕ್ಷರೇ, ನಿಯಮ ನಾನು ನೋಡ್ತಾ ಇದ್ದೀನಿ, ನಿಯಮಗಳನ್ನ ಬಿಟ್ಟು ದಯಮಾಡಿ ಅವಕಾಶ ಮಾಡಿಕೊಡಬಾರ್ದು ಅಂತೇಳಿ ತಮ್ಮಲ್ಲಿ ಮನವಿ.
ಸನ್ಮಾನ್ಯ ಸಭಾಧ್ಯಕ್ಷರ.
ಯಾಕಂತಂದ್ರೆ ಈಗ ನಾವು ನಿಯಮಾವಳಿಗಳ ಪ್ರಕಾರ ಸದನ ನಡೆಸಬೇಕಾಗತ್ತೆ. ನಿಮಗೂ ಕೂಡ ಅನುಕೂಲ ಆಗ್ತದೆ, ಸದನಕ್ಕೂ ಅನುಕೂಲ ಆಗ್ತದೆ, ಎಲ್ಲ ಸದಸ್ಯರುಗಳಿಗೂ ಕೂಡ ಅನುಕೂಲ ಆಗ್ತದೆ. ಇವರು ಹೋಮ್ ಮಿನಿಸ್ಟರ್ ಆಗಿದ್ದಂಥವ್ರು ತಕ್ಷಣ ಕೊಡಬೇಕು, ಸಾಧ್ಯವಾದರೆ ತಕ್ಷಣ ಕೊಡಬೇಕು, ಇಲ್ಲ ಅಂತಂದ್ರೆ 2 ದಿನಗಳೊಳಗಡೆ ಉತ್ತರ ಕೊಡಬೇಕು ಅಂತ. ನಾವು ಎಲ್ಲ ಕೊಡಿ ಅಂತ ಹೇಳ್ತಾ ಇಲ್ಲ. ಹೋಮ್ ಮಿನಿಸ್ಟರ್ ಬಂದ ಮೇಲೆ ಕೊಡಿಸ್ತೀವಿ ಅಂತ ಸಂಸದೀಯ ಸಚಿವರು ಹೇಳಿದ್ದಾರೆ. ಅದಕ್ಕೆ ಬಿಟ್ಬಿಟ್ಟು ಈಗಲೇ ಬೇಕು ಈಗಲೇ ಬೇಕು ಅಂತಂದ್ರೆ ಎಲ್ಲಿಂದ ಕೊಡಕ್ಕಾಗ್ತದೆ?
ಸ್ವಾಮಿ, ಹೋಮ್ ಮಿನಿಸ್ಟರ್ಗಿಂತ
ನಿಯಮಾವಳಿಗಳಲ್ಲಿ
ಮಾನ್ಯ ಸಭಾಧ್ಯಕ್ಷರೇ, ವಿಧಾನಸಭೆ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ಘಟನೆ ನಡೆದಿದೆ.
ಉಲ್ಲಂಘನೆ ಮಾನ್ಯ ಅಧ್ಯಕ್ಷರೇ, ಹೋಮ್ ಮಿನಿಸ್ಟರ್ ಬಂದು ಇದಕ್ಕೆ ಉತ್ತರ ಕೊಡ್ತಾರೆ, ಸಮಂಜಸವಾದಂತ ಉತ್ತರ
ಯಾವ್ದೋ ಬೆಂಗಳೂರಿನಲ್ಲಿ ನಡೆದಿಲ್ಲ, ಬೆಳಗಾವಿನಲ್ಲೇ.
ಈಗಾಗಲೇ
ಕೊಡ್ತಾರೆ.
ಸಭಾಧ್ಯಕ್ಷರೇ,
ನಾವು ಯಾರು ಕೂಡ ಉತ್ತರ ಕೊಡದೇನೆ
ನೋಡಿ
ಮಾನ್ಯ ಅಧ್ಯಕ್ಷರೇ,
ತಪ್ಪಿಸ್ಕೊಳ್ಳಿಕ್ಕೆ ಹೋಗಲ್ಲ.
ಅಲ್ಲ ಸರ್, ಅಲ್ಲ ನೀವಿದ್ದು
ಅವ್ರು ಎತ್ತಿರ್ತಕ್ಕಂಥ ಎಲ್ಲ ಉತ್ತರಗಳಿಗೆ, ಪ್ರಶ್ನೆಗಳಿಗೆ ಉತ್ತರ ಕೊಡ್ತೇವೆ.
2 ದಿವಸ ಆಗಿದೆ ಕೊಟ್ಟು. ಇಡೀ ಸರ್ಕಾರ ಇಲ್ಲಿದ್ದ ಇಲ್ಲಿಂದ ಬಂದಿದೆ.
ಸಂಸದೀಯ ಸಚಿವರು ಹೇಳಿದ್ದಾರೆ, ಹೋಮ್ ಮಿನಿಸ್ಟರ್ ಬಂದ ತಕ್ಷಣ ಉತ್ತರ ಕೊಡಿಸ್ತೀವಿ ಅಂತ
ಮಾನ್ಯ ಅಧ್ಯಕ್ಷರೇ,
ಅಲ್ಲ ನೀವಿದ್ದು
ಹೇಳಿದ್ದಾರೆ. ಅವ್ರು ಬಂದ ಮೇಲೆ ಉತ್ತರ ಕೊಡಿಸ್ತೀವಿ,
ಸಭಾಧ್ಯಕ್ಷರೇ,
ಸನ್ಮಾನ್ಯ ಮುಖ್ಯಮಂತ್ರಿಗಳೇ,
ಇಲ್ಲ ನಾಳೆ ಕೊಡ್ತೀವಿ.
ಮಾನ್ಯ ಅಧ್ಯಕ್ಷರೇ,
ಘಟನೆ ನಡೆದು 2 ದಿನ ಆಗಿದೆ.
ಈಗಾಗಲೇ ಕೊಟ್ಟಿದ್ದಲ್ಲ, ಮತ್ತೆ ಮತ್ತೆ ಯಾಕೆ ಚರ್ಚೆ?
ಘಟನೆ
ಅದನ್ನ ನೀವು ನೋಡಿ, ಅಲ್ಲ ನೋಡಿ, ಈಗಾಗಲೇ ಎಲ್ಲ ನಿಮ್ಮ ನಿಯಮ ಪಾಲಿಸಿ. ನಿಮ್ಗೆ ಬೇಕಾದ ಬೇಕಾದ ಮಾತಾಡ್ಕೊಂಡು ಹೋಗೋದು ವಿಚಾರ ಆಗುದಿಲ್ಲ.
ಅಲ್ಲ,
ತಾವು ಈಗ ಶೂನ್ಯ ವೇಳೆ ಪ್ರಸ್ತಾವನೆ ಮಾಡಿದ್ದೀರಿ, ನಿನ್ನೆ ಕೊಟ್ಟಿದ್ದೀರಿ, ನಿನ್ನೆ ಮುಂದಕ್ಕೆ ಹೋಯಿತು, ಇವತ್ತು ಅದನ್ನು ಪ್ರಸ್ತಾಪ ಮಾಡಿದ್ದೀರಿ.
ಈ ವಿಷಯ
ಸರ್ಕಾರ ಏನಲ್ಲಿ ಹೋಮ್ ಮಿನಿಸ್ಟರ್ ಬಂದಾಗ ಉತ್ತರ ಕೊಡ್ತಾರೆ ಅಂತ ಹೇಳಿದ್ದಾರೆ, ಅದನ್ನ ಅದು ನಾವು ಪಾಲಿಸಬೇಕಲ್ಲ. ಅದರ ಬೇರೆ ಒಂದು ವಿಚಾರ ಇದ್ರೆ ಎಲ್ಲ ಮಂತ್ರಿಗಳಿರ್ತಾರೆ, ಮುಖ್ಯಮಂತ್ರಿ ಸಪರೇಟ್ ಹಾಕಿ ಮಾತಾಡಬಹುದು.
ಅಲ್ಲ ಇಡೀ ಸರ್ಕಾರ ಇದ್ದು, ಸಭಾಧ್ಯಕ್ಷರು, ಇಡೀ ಸರ್ಕಾರ ಬೆಳಗಾವಿನಲ್ಲಿದ್ದು ಒಂದು ಸರಳ ಕೇಸು, ಮುಖ್ಯಮಂತ್ರಿಗಳಿದ್ದಾರೆ, ಕಣ್ಣು ಮುಂದೆ ಆಗಿರುವಂತದ್ದು, ಮಾಹಿತಿ ಇದೆ,
ಸಭಾಧ್ಯಕ್ಷರೇ,
ಒಮ್ಮೊಮ್ಮೆ ಹಿಂಗ 7-8 ಜನ ಎದ್ದು ನಿಂತು ಮಾತಾಡೋದಕ್ಕೆ
307 ಹಾಕಿಲ್ಲ, ಗ್ರೀವಿಯಸ್ ಇಂಜುರಿ ಆಗಿ
ಒಂದು
ಪ್ರಾರಂಭ ಆದ್ರೆ ಸದನದ
ಕ್ರಮವನ್ನ ಸರಿಯಾದ
ಸಭಾಧ್ಯಕ್ಷ ಒಂದೇ
ಶಿಸ್ತು ಹೆಂಗ್
ಸೆಕ್ಷನ್ ಅಲ್ಲಿ ಕೇಸ್ ಬುಕ್
ಯಾಕೆ
ಉಳಿಯುತ್ತೆ?
ಮಾಡಿಲ್ಲ ಅಂದ್ರೆ ಸರ್ಕಾರ ಈ
ಮಾತಾಡ್ತೀರಿ
ಸದನದ ಸಮಯ ಯಾವುದೇ
ಮಟ್ಟಕ್ಕೆ ಯಾವ ಪರಿಸ್ಥಿತಿ ಸರ್? ನೀವಿದ್ದು ಎಲ್ಲ ಒಂದ್ ಕಡೆ ರಕ್ಷಣೆ ಆದಂಗ ಆಗಲ್ವಾ ಸರ್ ಅವ್ರಿಗೆ?
ನೋಡಿ, ಬರಗಾಲ ಬಗ್ಗೆ ಚರ್ಚೆ, ಉತ್ತರ karnataka ಚರ್ಚೆ ಬಿಟ್ಟು ನೀವು ಬೇರೆ ವಿಷಯದಲ್ಲಿದ್ದೀರಿ.
ಎಲ್ಲ ಒಂದು ಅಮಾಯಕ ವ್ಯಕ್ತಿ ಒಂದು ನ್ಯಾಯ ಕೇಳಕ್ ಆಗ್ತಿಲ್ಲ ಅಂದ್ರೆ ಹೇಗೆ ಸರ್?
ದಯಮಾಡಿ ಒಬ್ಬರು ಎದ್ದು ನಿಲ್ಲಬಾರ್ದು.
ಸಮಯ ಕೇಳಕ್ ಏನಿದೆ ಸರ್ ಇದರಲ್ಲಿ?
ಹಿಂಗ್ 8-10 ಮಂದಿನ ಎದ್ದು ನಿಲ್ಸೋದಕ್ಕೆ ತಾವು ಅವಕಾಶ ಕೊಡಬೇಡಿ.
ಇದ್ರಲ್ಲಿ ಸಮಯ ಬಯಸುವಂತದ್ದು ಇದೆಯಾ? ಮೊನ್ನೆ ಆಗಿರೋದು, ಮೊನ್ನೆ 0 ಅವರ್ನಲ್ಲಿ ಕೇಳಿದೀವಿ ಸರ್,
ಮುಂದಿನ ವಿಷಯಕ್ಕೆ ಹೋಗಿ.
ಶಿವಲಿಂಗೇಗೌಡರು, ಕೊಬ್ಬರಿ ಶಿವಲಿಂಗೇಗೌಡರು ಮತ್ತು ರೇವಣ್ಣ ಅವರು.
ಮೊನ್ನೆ ತಗೊಂಡಿಲ್ಲ ಸಬ್ಜೆಕ್ಟ್ ಇವತ್ತಿಗೆ.
ಸನ್ಮಾನ್ಯ ಅಧ್ಯಕ್ಷರೇ,
ಸರ್ಕಾರ
ನೆಕ್ಸ್ಟ್ ನೆಕ್ಸ್ಟ್ ಹೌದು, ನೆಕ್ಸ್ಟ್ ನೆಕ್ಸ್ಟ್
ಅಲ್ಲ ಅಲ್ಲ, ನಂದು 2 ನಿಮಿಷ, ಅಲ್ಲ ನಂದು 2.
ನೀವಿದ್ದು ಹಿಂಗಾದ್ರೆ ಹೆಂಗೆ ಸರ್?
ನೆಕ್ಸ್ಟ್ ಕೊಡ್ತೇನೆ.
ನೀವಿದ್ದು ಹೆಂಗೆ
ಅಲ್ಲಲ್ಲ,
ಕೌಡೆ ಕಾಸಿನ ಕಿಮ್ಮತ್ತಿಲ್ಲ, ಅಷ್ಟು ಗಂಭೀರವಾಗಿ ತೆಗೆದುಕೊಂಡಿದೆ ರಾಜ್ಯ ಸರ್ಕಾರ.
ಉತ್ತರ ಕೊಡಲ್ಲ ಅಂತ ಹೇಳಿಲ್ಲ. ಹೋಮ್ ಮಿನಿಸ್ಟರ್ ಬಂದು ಉತ್ತರ ಕೊಡ್ತೀವಿ ಅಂತ ಹೇಳಿದ್ದಾರೆ ಅಷ್ಟೇ.
ಅದಕ್ಕೋಸ್ಕರ ರಾಜ್ಯ ಸರ್ಕಾರ ಒತ್ತಾಯ ಮಾಡ್ತಿರ್ತಕ್ಕಂಥ
ಹೋಮ್ ಮಿನಿಸ್ಟರ್ ಇವತ್ತು ಬಂದ್ರೆ ಇವತ್ತು ಕೊಡ್ತಾರೆ, ಇಲ್ಲ ನಾಳೆ ಕೊಡ್ತಾರೆ.
ಸನ್ಮಾನ್ಯ ಅಧ್ಯಕ್ಷರೇ,
ಶಿವಲಿಂಗ ಕೌಶಲ್ಯ ಕೊಡ್ತೇನೆ, ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಇಲ್ಲ ಅಧ್ಯಕ್ಷರೇ, ಒಂದೇ ಒಂದ್ ನಿಮಿಷ
ಅಲ್ಲ ಅಲ್ಲ, ನಂದು 2 ನಿಮಿಷದಲ್ಲಿ ಮುಗಿಯುತ್ತೆ, ಆಮೇಲೆ ಅವ್ರಿಗೆ ಕೊಡಿ, ಅದು ಲಘು ಮುಗಿಯುದಿಲ್ಲ. ಇದು 2 ನಿಮಿಷ ಬರೀ.
ಮಂದೇಶನ, ಒಂದ್ ನಿಮಿಷ, ಇದ್ರ ಸಂಬಂಧಪಟ್ಟಿದ್ದು ಸರ್.
ಪ್ರಿಯಾಂಕ್ ಬೇಡ, ಪ್ರಿಯಾಂಕ್ ಕೂತ್ಕೊಳ್ಳಿ.
ಇಲ್ಲ ಸರ್, ಒಂದ್ ನಿಮಿಷ ನನ್ಗೆ
ನಿಯಮ ಹೇಳಂತದ ಸರ್ ಇದಕ್ಕೆ?
ಸರ್, ಒಂದ್ ನಿಮಿಷ ಸರ್.
ನಿಲ್ಲೋಣ.
ಸರ್, ಇವತ್ತು ಮಾನ್ಯ BJP ರಾಜ್ಯಾಧ್ಯಕ್ಷರು, ವಿರೋಧ ಪಕ್ಷದ ನಾಯಕರು ಒಂದು ಪ್ರಸ್ತಾಪ ಮಾಡಿದ್ದಾರೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮುಖ್ಯಮಂತ್ರಿಗಳೇ,
20 ದಿನದ ಹಿಂದೆ ಸಾಹೇಬರು ಗುಲ್ಬರ್ಗಾಗ್ ಬಂದಿದ್ರು, ವಿರೋಧ ಪಕ್ಷದ ನಾಯಕರು.
ಅದು ಸಬ್ಜೆಕ್ಟ್ ಬೇರೆಪ್ಪ, ಆ ಸಬ್ಜೆಕ್ಟ್
ಇಲ್ಲ ಇಲ್ಲ ಸರ್, ಸೇಮ್ ಅಲ್ಲೇ
ಪ್ರಿಯಾಂಕ್ ಅದು ಬೇಡ ನೋಡಿ, ಜೀರೋ ಅವರ ಚರ್ಚೆ ಬೇಡ, ಜೀರೋ ಬೇಡ. ಯಾಕೆ
ಎಲ್ಲ ಡೈವರ್ಟ್
ಗವರ್ಮೆಂಟ್ ಆಗಲಿ ಏನು ಹೊಟ್ಟೆ ಬರೀ
ಗುಲ್ಬರ್ಗ ಎಲ್ಲಿ? ಇಲ್ಲಿ
ಏನ್ ಕೇಳುದು? ಹೋದ ನೀವು ಝೀರೋ ಅವರಲ್ಲಿ ಓಲ್ಡ್ ಸ್ಟೋರ್ ತಗೊಂಡ್ರೆ ಆಗ್ತದ? ಆಯ್ತು, ಮತ್ತೆ ಹೇಳ್ಬೋದಲ್ಲ, ಈ ಝೀರೋ ಅವರಲ್ಲಿ ಯಾಕೆ ಇದೆಲ್ಲ?
ಹಲ್ಲೆ ಮಾಡ್ಸಿದೀನಿ ಅಂತ ಇವತ್ತು ಪ್ರೂವ್ ಆಗಿದೆ. ಅವ್ರ ಕಾರ್ಯಕರ್ತನೇ ಹೋಗ್ಬಿಟ್ಟು ಆಕ್ಸಿಡೆಂಟ್ ಮಾಡ್ಕೊಂಡು ನಮ್ಮ ಹೆಸರು ಹೇಳಿದಾನೆ.
ಎಲ್ಲ ಜಡ್ಗಮ್ಮ ಏನ್ ಮಾಡೋದು? ನಿನ್ನೆ ರಾತ್ರಿ ಬಂದು ಗಲಾಟೆ ಮಾಡಿದ್ರು ವಿಜಯೇಂದ್ರ. ನಿನ್ನೆ ರಾತ್ರಿ ಬಂದು ಗಲಾಟೆ ವಿಜಯೇಂದ್ರ ಎಲ್ಲ ಓದ್ತಾವ್ರೆ.
ಈಗ
ಅಧ್ಯಕ್ಷರೇ, ಇಲ್ಲ ನನಗೆ ಮಾತಾಡಕ್ ಬಿಡ್ಬೇಕು ನಾವು ಅಧ್ಯಕ್ಷರೇ.
ಆಯ್ತು, ಮಾತಾಡಿ.
ಈಗ ಮೊನ್ನೆ ವಿರೋಧ ಪಕ್ಷದ ನಾಯಕರು ನಮ್ಮ ವಿಜೇಂದ್ರ ಶಾಸಕರು ಪತ್ರಿಕೆ ಹೇಳಿಕೆಗಳನ್ನ ಕೊಟ್ರು ಎಲ್ಲಾ ಟಿವಿನಲ್ಲೂ, ಪ್ರಿಯಾಂಕ್ ಖರ್ಗೆಯನ್ನ ವಜಾ ಮಾಡ್ಬೇಕು, ಪ್ರಿಯಾಂಕ್ ಖರ್ಗೆಗೆ ರಾಜೀನಾಮೆ ಕೊಡಿಸ್ಬೇಕು. ಏನಕ್ಕೆ ಅಂದ್ರೆ ಚಿತ್ತಾಪುರಿನ BJP ಅಭ್ಯರ್ಥಿ ಮೇಲೆ ನಾನು ಹಲ್ಲೆ ಮಾಡ್ಸಿದ್ದೀನಂತೆ.
ಈಗ ಯಾಕೆ ಇದೆಲ್ಲ?
ಈಗ ಇವತ್ತು ಫೋರೆನ್ಸಿಕ್ ರಿಪೋರ್ಟ್ ಬಂದಿದೆ, ಆ ವ್ಯಕ್ತಿ ಕುಡಿದ್ಬಿಟ್ಟು ಯಾದಗಿರಿನಲ್ಲಿ ಆಕ್ಸಿಡೆಂಟ್ ಆಗಿದೆ ಅಧ್ಯಕ್ಷರೇ, ಬಂದ್ಬಿಟ್ಟು ಚಿತ್ತಾಪುರ್ ಮೇಲೆ ಅವನವನು ಹಲ್ಲೆ ಮಾಡ್ಕೊಂಡು ನಮ್ಮ ಹೆಸರು ಹೇಳ್ತಾ ಇದ್ದಾನೆ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಅವತ್ ರಾಜೀನಾಮೆ ಕೇಳಿದ್ರಲ್ಲ, ಇವತ್ತೇನ್ ಹೇಳ್ತಾರೆ ಇವರು?
ಖಾದರ್ ಸಾಹೇಬ್ರೆ, ನಮ್ಮ ಕ್ಷೇತ್ರದಲ್ಲೂ
ಇವತ್ತೇ ಉತ್ತರ ಕೊಡ್ಬೇಕಲ್ಲ
ಆಯ್ತು ಪ್ರಿಯಾಂಕ್, ಕೂತ್ಕೊಳ್ಳಿ ಈಗ.
2 ಮರ್ಡರ್ ಆಗಿದೆ ಮಾನ್ಯ ಸಭಾಧ್ಯಕ್ಷರೇ.
ಈಗ ಆಯ್ತು, ಕೂತ್ಕೊಳ್ಳಿ ಪ್ರಿಯಾಂಕ್ ನೀವು.
ಏನ್ ದ್ವಂದ್ವ ನೀತಿ ಇದು? ನಿಮ್ಮ ಅಭ್ಯರ್ಥಿನೇ ಹೋಗಿ ಆಕ್ಸಿಡೆಂಟ್ ಮಾಡ್ಕೊಂಡು ನಮ್ಮ ಹೆಸರು ಹೇಳ್ತಾ ಇದ್ದಾನೆ.
ಆಯ್ತ, ಮತ್ತೆ ಇಲ್ಲಿ ಆಯ್ತು, ಇಲ್ಲಿ ಕೂತ್ಕೊಳ್ಳಿ ಇದನ್ನು.
ಇವರೇ ರಾಜೀನಾಮೆಗೆ ಆಗ್ರಹಿಸ್ತಿದ್ರಲ್ಲ,
ಪ್ರಿಯಾಂಕ್ ಆಯ್ತು, ಕೂತ್ಕೊಳ್ಳಿ, ಹೇಳಿದ್ರಲ್ಲ ನೀವು ಕೂತ್ಕೊಳ್ಳಿ.
ಇಂಥವ್ರೆಲ್ಲ BJP ನಲ್ಲೇ ಯಾಕಿರೋದು?
ಆಯ್ತು, ಈಗ
ಅಕ್ಕಿ ಕಳ್ತನ ಮಾಡೋರು, ಮಕ್ಕಳ ಹಾಲಿನ ಪುಡಿ ಕದಿಯೋರು, ಗಡಿಪಾರಾದವರೆಲ್ಲರೂ ಈ BJP ಪಕ್ಷದಲ್ಲೇ ಯಾಕೆ ಸಿಗ್ತಾರೆ?
ಆಯ್ತು, ಕೂತ್ಕೊಳ್ಳಿ ಈಗ. ಪ್ರಿಯಾಂಕ್ ಕೂತ್ಕೊಳ್ಳಿ.
ಅವರಿಗೆಲ್ಲ ಟಿಕೆಟ್ ಕೊಟ್ಟು ಸನ್ಮಾನ ಮಾಡ್ತಾ ಇದಾರಲ್ಲ ಅಧ್ಯಕ್ಷರೇ.
ಪ್ರಿಯಾಂಕ ಕೂತ್ಕೊಳ್ಳಿ. ನೀವು ಮತ್ತೆ ಅವ್ರನ್ನ ನಾವು ಹೇಗೆ ಕೂತ್ಕೊಳ್ಳಿಸಿದ್ದು? ನೀವು ಆಟದ ನಡೆಸುವವರು ಈ ರೀತಿ ಮಾಡಿದ್ರೆ ಮತ್ತೆ ಅವ್ರಿಗೆ ನಾವು ಬುದ್ಧಿ ಹೇಳುದು?
ಏನ್ ಮಾತಾಡಕ್ ಅವಕಾಶ ಕೊಡಿ, ಹೇಳ್ತೀನಿ. ಇವ್ರ ಬಂಡವಾಳ ಬಿಚ್ತೀನಿ ನಾನು.
ನೀವು ಕೂತ್ಕೊಳ್ಳಿ ಆಯ್ತಲ್ಲಿ.
ಖಾದರ್ ಸಾಹೇಬ್ರೆ, ಖಾದರ್ ಸರ್, ಸರ್ ಖಾದರ್ ಅವರೇ, ಖಾದರ್
ಈಗ ಏನ್ ಸಮಸ್ಯೆ ನಿಮ್ದು
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಈಗ ನೋಡಿ, ಉತ್ತರ karnataka ಮತ್ತು ಉತ್ತರ karnataka ಬರಗಾಲ ಚರ್ಚೆ ಬಹಳಷ್ಟು ಮಾಡಬೇಕಾಗ್ತದೆ.
ಅಧ್ಯಕ್ಷರೇ,
ಇದೇ ರೀತಿ ಅಡ್ಡಿಪಡಿಸಿದ್ರೆ ನಾನು ಕಠಿಣವಾದ ತೀರ್ಮಾನ ತೆಗೆದುಕೊಳ್ತೇನೆ.
ಇದು ಲಾ ಅಂಡ್ ಆರ್ಡರ್ ಇದೆಯಲ್ಲ, ಸ್ವಲ್ಪ ತುಂಬಾ ಕ್ಲಿಯರ್ ಆಗ್ಬೇಕು.
ನಾನು ಮತ್ತೆ ಅಧ್ಯಕ್ಷನಾಗಿ ನಾನು ಯಾವುದಕ್ಕೂ ಬಯಸುವವನು ಅಲ್ಲ. ಬಹಳ ಸ್ಪಷ್ಟವಾಗಿ ನಾನು ಹೇಳ್ತೇನೆ.
ಎಲ್ಲ Congress ಆಫೀಸರ್
ನಮ್ಗೆ ಇಲ್ಲಿ ಚರ್ಚೆ.
ಅಧ್ಯಕ್ಷರೇ, ಮಾನ್ಯ ಶಿವಲಿಂಗೇಗೌಡರನ್ನ ಕರೀರಿ, ಚರ್ಚೆ ಮುಂದುವರ್ಸೋಣ.
ಕುಮಾರಸ್ವಾಮಿ ಅವರು.
ಒಂದು ನಿಮಿಷ.
ಸನ್ಮಾನ್ಯ ಅಧ್ಯಕ್ಷರೇ, ಒಂದು ನಾನು ಈ ಸಂದರ್ಭದಲ್ಲಿ
ನಾನು ಸಭಾಧ್ಯಕ್ಷರ ಗಮನಕ್ಕೆ ತರ್ತಕ್ಕಂಥದ್ದು ಮೊನ್ನೆ ಬೆಳಗಾವಿಯಲ್ಲಿ ನಡೆದಿರ್ತಕ್ಕಂಥ ಇದು ಒಂದೇ ಘಟನೆ ಅಲ್ಲ, ರಾಜ್ಯದಲ್ಲಿ ಹಲವಾರು ಭಾಗದಲ್ಲಿ.
ಆಯ್ತು, ಈಗ ಶೂನ್ಯ ವೇಳೆ ತಂದ ಪ್ರಸ್ತಾವನೆ ಮಾಡಿದ ಉತ್ತರ ಕೊಟ್ಟಿದ್ದಾರೆ.
ಅದಕ್ಕೆ ನಾನು ಹೇಳ್ತಾ ಇರೋದು, ಈ ಘಟನೆ ಏನಿದೆ, ಈ ಘಟನೆಯನ್ನ ಸರ್ಕಾರ ಗಂಭೀರವಾಗಿ ತೆಗೆದುಕೋಬೇಕು ಅನ್ನೋದು ನನ್ನ ಕಳಕಳಿ.
ಧಿಕಾರ ಧಿಕಾರ.
ಓಕೆ,
ಇವತ್ತು ಈ ರೀತಿಯ ಘಟನೆಗಳನ್ನ ಸರ್ಕಾರ ಲಘುವಾಗಿ ಪರಿಗಣಿಸಿದರೆ ಯಾವ್ಯಾವ ರೀತಿಯಲ್ಲಿ ಏನು ಘಟನೆಗಳಾಗಬಹುದು ಅಂತಕ್ಕಂಥ ಹಲವಾರು ಉದಾಹರಣೆ ಕೊಡಬಹುದು. ಈ 6 ತಿಂಗಳಲ್ಲಿ ಹಾಸನ ಹೊಳೆನರಸೀಪುರದಲ್ಲಿ ರೇವಣ್ಣ ಅವರ ಕ್ಷೇತ್ರದಲ್ಲಿ 2 ಮರ್ಡರ್ ಆಯಿತು ಈ ಸರ್ಕಾರ ಬಂದ ನಂತರ. ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಏನಾಗ್ತಿದೆ ಅನ್ನೋದನ್ನು ಹೇಳಬೇಕಾಗ್ತದೆ.
ಈಗ ಅಲ್ಲ, ಈಗ ಅದು ಮತ್ತೆ ನೀವು ಬೇರೆ ಚರ್ಚೆ ತಕ್ಕೊಳ್ಳಿ.
ಇವತ್ತು ಆಯ್ತು, ಅದಕ್ಕೆ ಚರ್ಚೆ ಮಾಡಲ್ಲ.
ಈಗ ಶೂನ್ಯ ವೇಳೆ ನೀವು ಮಾತ್ರ ಅವಕಾಶ ಕೊಟ್ಟು ಸರ್ಕಾರ ಉತ್ತರ ಕೊಟ್ಟಂತಾಗ ಬೇರೆ ಮಾತಾಡ್ಲಿಕ್ಕಿಲ್ವಾ?
ಆದ್ರೆ ಇವತ್ತು ಎತ್ತಿರ್ತಕ್ಕಂಥ ಬೆಳಗಾವಿಯಲ್ಲಿ ನಡೆದಿರ್ತಕ್ಕಂಥ ಘಟನೆ ಇವತ್ತು 2-3 ದಿನಗಳಾದ್ರು ಅದ್ರ ಬಗ್ಗೆ ನೀವು FIR ಹಾಕಲ್ಲ ಅಂದ್ರೆ ಅಲ್ಲಿ ಸರ್ಕಾರ ಯಾವ ಮಟ್ಟಕ್ಕೆ ಇವತ್ತು ಉದ್ದಡ್ತನ ಇದೆ ಅಂತಕ್ಕಂಥದ್ದು
ಬೇರೆ ಚರ್ಚೆ ಬರ್ಲಿಕ್ಕೆ ಇಲ್ವಾ? ಗೃಹ ಸಚಿವರನ್ನು ಉತ್ತರ ಕೊಡ್ತಾರೆ ಅಂತ ಹೇಳಿದ್ದಾರೆ. ಮತ್ತೆ ಏನ್ ನಿಮ್ದು
2 ದಿನ ಆಗಿತ್ತಲ್ಲ ಕೊಟ್ಟು, 2 ಡೇಸ್
ಇದು ನನ್ನ ಪ್ರಶ್ನೆ ಅಧ್ಯಕ್ಷರೇ.
ನೋಡಿ, ಅದರ ನಂತರ ನಿಮ್ಗೆಲ್ಲ ಕೂಡ ಅವಕಾಶ ಇದೆ, ಬೇರೆ ಬೇರೆ
ಆಯ್ತಾ? 2 ಡೇಸ್ ಆಯ್ತಾ ಕೊಟ್ಟು?
ಯಾರು
ಎಲ್ಲ ಅವಕಾಶ ಇದೆ.
ಅಲ್ಲ,
ನಿಮ್ಗೆ ಬರಗಾಲ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಆಸಕ್ತಿ
ಎಲ್ಲಿ ನಡೀತಾರೆ
ಕೊಟ್ಟಿದ್ದೆ ಯಾವಾಗ?
ಇಲ್ಲ, ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಆಸಕ್ತಿ ಇಲ್ಲ.
ಹೇಳೋರು ಕೇಳೋರು ಯಾರು ಇಲ್ಲ. ಪೊಲೀಸ್ ಇಲಾಖೆ ಎಲ್ಲ Congress ಆಫೀಸ್ ಮಾಡ್ಕೊಂಡವ್ರೀಗ.
ನಿಮ್ಮ ವೈಯಕ್ತಿಕ ಎಜೆಂಡಾ ಇಟ್ಟುಕೊಂಡು ಈ ರೀತಿ ಮಾಡುವುದು ಸರಿಯಲ್ಲ. ಆದ್ರೆ ನಮ್ಗೆ ಇವತ್ತು ಪ್ರಮುಖವಾಗಿ ಉತ್ತರ ಕರ್ನಾಟಕ ಮತ್ತು ಬರಗಾಲದ ಬಗ್ಗೆ ನಮ್ಗೆ ಇಲ್ಲಿ ಚರ್ಚೆ ಆಗ್ಬೇಕು.
2 ದಿನ ಆಯ್ತಾ ಕೊಟ್ಟು?
ಅದು ಚರ್ಚೆಗೆ ಮತ್ತೆ ಮತ್ತೆ ನೀವು
ಕೊಟ್ಟು 2 ದಿನ ಆಯ್ತಾ?
ಚರ್ಚೆಗೆ ನಾವು ತಯಾರಿದ್ದೀವಿ.
ಅಡ್ಡಿಪಡಿಸಿದ್ರೆ, ಈ ಪಕ್ಷದಲ್ಲ ಬಂದ್ರೆ ನಾವು ಕೂಡ ಅದಕ್ಕೆ ಕ್ರಮ ನಾವು ತೆಕ್ಕೊಳ್ಬೇಕಾಗ್ತದೆ.
ಆದ್ರೆ ನಮ್ಮ ಕಾರ್ಯಕರ್ತರ ಮೇಲೆ ಹಲ್ಲೆ ಆದ ನಂತರ ಏನ್ ಮಾಡ್ಬೇಕು? ಇವಾಗ ನಗರ ಸೇವಕರನ್ನ ಹಾಸ್ಪಿಟಲ್ ಲಿಫ್ಟ್ ಮಾಡ್ಕೊಂಡು ಹೋಗ್ತಾರೆ ಪೊಲೀಸರು.
ಇಲ್ಲಿಗೆ ನಿಮ್ಗೆ ನೀವು ಶೂನ್ಯ ವೇಳೆ ನಿಮ್ಗೆ ಅವಕಾಶ ಕೊಟ್ಟು ಸರ್ಕಾರ ಉತ್ತರ ಕೊಟ್ಟಿದೆ, ಮತ್ತೆ ನಿಮ್ಗೆ ಬೇಕಾದ್ರೆ ನಡೆಸಲಿಕ್ಕೆ ಆಗ್ತದಾ?
We are against Belagavi, we are.
ಅದಕ್ಕೆ ನಾನು ಮತ್ತೆ ಮತ್ತೆ ಹೇಳ್ತೇನೆ, ನಮ್ಮ ಎಲ್ಲವಾದ ಕಠಿಣವಾದ ಕ್ರಮ ತಗೊಂಡು ಅವಕಾಶ ಮಾಡಿ ಕೊಡಬೇಡಿ. ಇದರಲ್ಲಿ ಗೃಹ ಸಚಿವರು ಉತ್ತರ ಬೇರೆ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ. ಈಗಾಗಲೇ ಹೇಳಿದಾರೆಲ್ಲ ಕೂಡ ಆಗುದು, ಮತ್ತೆ ಗೊತ್ತಾಗ್ತದೆ, ಆಗ್ತದಲ್ಲ ಗೊತ್ತಾಗ್ತದೆ. ಆದ ಕಾರಣ ಶಿವಲಿಂಗೇಗೌಡರು ಮಾತಾಡಿ.
ಒಂದೇ ನಿಮಿಷ ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ,
ಬರಗಾಲದಂತಹ ಪ್ರಮುಖ ಸಮಸ್ಯೆ ಬಗ್ಗೆ ಚರ್ಚೆ ಆಗಬೇಕು.
ಅಧ್ಯಕ್ಷರೇ,
ಸರ್ಕಾರಕ್ಕೆ ವಿರೋಧ ಪಕ್ಷದವರು ಬೆಳಕು ಚೆಲ್ಲಿ ರಾಜ್ಯದ ಜನಗಳ ಕಷ್ಟಕ್ಕೆ ಸ್ಪಂದಿಸುವಂತ ಕೆಲಸ ಆಡಳಿತ ಪಕ್ಷ, ವಿರೋಧ ಪಕ್ಷ ಎಲ್ಲರೂ ಸೇರಿ ಮಾಡಬೇಕು.
ಅಧ್ಯಕ್ಷರೇ.
ಈಗ ಮಾನ್ಯ ಮುಖ್ಯಮಂತ್ರಿಗಳು ಅವರ ವಿಷಯಕ್ಕೆ ಉತ್ತರ ಕೊಟ್ಟಿದ್ದಾರೆ. ಅದಾದ್ರೂ ಕೂಡ ಇವತ್ತು ಇವರು ರಾಜ್ಯದ ಪ್ರಮುಖವಾದಂತ ವಿಷಯವನ್ನ ಬಿಟ್ಟು ವಿಷಯಾಂತರವನ್ನ ಮಾಡಿ ರಾಜ್ಯದಲ್ಲಿರುವ ಸಮಸ್ಯೆಗಳನ್ನ ಬದಿಗಿಟ್ಟು ರಾಜಕೀಯ ಕಾರಣಗಳಿಗೆ ಈ ರೀತಿ ಮಾಡ್ತಕ್ಕಂಥದ್ದು ಜನಗಳ ಹಿತ ಇಲ್ಲ. ಇವರು ಜನಗಳಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ರಾಜ್ಯದ ಸಮಸ್ಯೆ ಬಗ್ಗೆ ಇವರಿಗೆ ಕಾಳಜಿ ಇದ್ದರೆ ರಾಜ್ಯದ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಲಿ. ಜನಗಳ ಸಮಸ್ಯೆಗಳನ್ನ ಬಿಟ್ಟು ರಾಜಕೀಯಕ್ಕೆ ಸದನವನ್ನ ಬಳಕೆ ಮಾಡ್ಕೊಳ್ತಕ್ಕಂತಹದ್ದು ಬಹಳ ದುರಾದೃಷ್ಟ. ಇದು ರಾಜ್ಯದ ಜನಗಳಿಗೆ ಮಾಡ್ತಾ ಇರ್ತಕ್ಕಂಥ ಅನ್ಯಾಯ.
ಈ ಅನ್ಯಾಯಕ್ಕೆ ಈಗಲಾದ್ರೂ ಅವರು ನಿಲ್ಲಿಸಿ. ನಾನು ಅವರಿಗೆ ಮನವಿ ಮಾಡ್ತೇನೆ ಸರ್ಕಾರದ ಪರವಾಗಿ, ಬರದ ಬಗ್ಗೆ ಚರ್ಚೆ ಮಾಡೋಣ, ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋಣ, ಅದರ ಕಡೆಗೆ ಸಮಯ ಕೊಡಿ. ಸರ್ಕಾರ ತಯಾರಾಗಿ ಬಂದು ಕೂತಿದೆ, ಮುಖ್ಯಮಂತ್ರಿಗಳೇ ಕೂತಿದ್ದಾರೆ. ಪ್ರಮುಖ ಸಮಸ್ಯೆಗಳಿಗೆ ಸರ್ಕಾರ ಬೆಳಕು ಚೆಲ್ಲಬೇಕು, ಕೆಲಸ ಮಾಡಬೇಕು ಅಂತ ಮುಖ್ಯಮಂತ್ರಿಗಳೇ ಖುದ್ದಾಗಿ ಬಂದು ಕೂತಿರುವಾಗ ಸದನದ ಸಮಯವನ್ನ ಈ ರೀತಿ ವ್ಯರ್ಥ ಮಾಡ್ತಕ್ಕಂತಹದ್ದು ರಾಜ್ಯದ ಜನಗಳಿಗೆ ಅನ್ಯಾಯ ಆಗ್ತಾ ಇದೆ. ಇದಕ್ಕೆ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ, ಅವರಲ್ಲೂ ಮನವಿ ಮಾಡ್ತೇನೆ, ದಯವಿಟ್ಟು ಅಧಿವೇಶನ ನಡೆಯಲಿ, ಅಧಿವೇಶನದ ಸಮಯ ವ್ಯರ್ಥ ಮಾಡುವಂತಹದ್ದು ಬೇಡ. ನಾನು ತಮ್ಮ ಮುಖಾಂತರ ಅವರಿಗೆ ಮನವಿ ಮಾಡ್ತೇನೆ.
ಈಗ ಎಲ್ಲ ಸದಸ್ಯಗಳಲ್ಲಿ ತಮ್ಮ ರಾಜ್ಯಕ್ಕೆ ಎಜೆಂಡಾ ಬಿಟ್ಟು ಜನರ ಎಜೆಂಡಾ ಬಗ್ಗೆ ಬನ್ನಿ.
ಸುಮ್ಮನೆ ಇರಬೇಕು.
ನಿಮಗೆ ಬರಗಾಲ ಮತ್ತು ನಿಮ್ಮ ಉತ್ತರ ಕನ್ನಡ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಬೇಕಾ ಬೇಡ ಅಂತ ಹೇಳಿ ನಿಮ್ಮ ರಾಜ್ಯಕ್ಕೆ ಎಜೆಂಡಾ ಹೊರಗೆ ಮಾಡಿಕೊಳ್ಳಿ. ರಾಜ್ಯಕ್ಕೆ ಎಜೆಂಡಾವನ್ನು ಇಲ್ಲಿ ತೋರಿಸಲಿಕ್ಕೆ ನೀವು ಹೋಗಬೇಡಿ. ಪ್ರತಿಯೊಂದು ಹಂತದಲ್ಲಿ ಕೂಡ ರಾಜ್ಯಕ್ಕೆ ಮಾಡಬೇಡಿ. ಏನು ಗೃಹ ಸಚಿವರು ಉತ್ತರ ಅಂತ ಕೊಡ್ತಾರೆ. ನಿಮಗೆ ಬರಗಾಲ ಮತ್ತು ಚರ್ಚೆ ಮಾಡಿ ಉತ್ತರ ಉಂಟಿಲ್ವಾ?
ಅಧ್ಯಕ್ಷರೇ, ಅಧ್ಯಕ್ಷರೇ, ಒಂದೇ ನಿಮಿಷ ಸರ್, ಸರ್ ಒಂದೇ ನಿಮಿಷ, ಒಂದೇ ನಿಮಿಷ ಸರ್,
ವಿರೋಧ ಪಕ್ಷದವರು ನಿಲುವಳಿ ಸೂಚನೆಯನ್ನ ಮಂಡಿಸಿದ್ದಾರೆ.
ಸರ್ ಒಂದ್ ನಿಮಿಷ.
ಆಮೇಲೆ ಮಾತಾಡಪ್ಪ ಅಶೋಕ್. ನಿಲುವಳಿ ಸೂಚನೆಯನ್ನ ಮಂಡಿಸಿದ್ದಾರೆ ಬರಗಾಲದ ಬಗ್ಗೆ ಚರ್ಚೆ ಮಾಡಲಿಕ್ಕೆ. ರಾಜ್ಯದಲ್ಲಿ ಬರಗಾಲ ಇದೆ. ನಾವು ಕೂಡ ಬರಗಾಲದ ಬಗ್ಗೆ ಚರ್ಚೆ ಮಾಡಲಿಕ್ಕೆ, ವಿರೋಧ ಪಕ್ಷದವರು ಬೆಳಕು ಚೆಲ್ತಕ್ಕಂಥದನ್ನ ಕೇಳಲಿಕ್ಕೆ, ಅವರು ಏನಾದ್ರು ಸಲಹೆಗಳನ್ನ ಕೊಟ್ಟರೆ ಆ ಸಲಹೆಗಳನ್ನ ಗಂಭೀರವಾಗಿ ಪರಿಗಣಿಸಲಿಕ್ಕೆ ನಾವು ಸರ್ಕಾರ ತಯಾರಾಗಿದೆ. ನಿನ್ನೆ ಪ್ರಾರಂಭ ಮಾಡಿದ್ದಾರೆ ಚರ್ಚೆನ, ಅದು ಪೂರ್ಣ ಆಗಿಲ್ಲ, ನಿಲ್ಲಿಸಿದ್ದಾರೆ. ಈ ಮಧ್ಯೆ ನೀವು ಜೀರೋ ಅವರ್ನಲ್ಲಿ ಪ್ರಸ್ತಾವ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಾವು ಉತ್ತರ ಕೊಡಲ್ಲ ಅಂತ ಹೇಳಿಲ್ಲ,
ಇರಪ್ಪ, ಮಾತಾಡ್ಲಿ ತಾಳು, ಮಾತಾಡ್ಲಿ
ನೀವು ಉತ್ತರ ಕೊಡಲ್ಲ ಅಂತ ಹೇಳಲಿಲ್ಲ.
ಮಾತಾಡ್ಲಿ
ಹೋಮ್ ಮಿನಿಸ್ಟರ್ ಬಂದ ತಕ್ಷಣ ಉತ್ತರ ಕೊಡ್ತೀವಿ, ಈಗ ಬಂದ್ರೆ ಇವತ್ತು ಬಂದ್ರೆ ಇವತ್ತೇ ಕೊಡಿಸ್ತೀವಿ, ಇಲ್ಲಾಂದ್ರೆ ನಾಳೆ ಕೊಡ್ತೀರ ಅಂತ ಹೇಳಿದ್ದೀವಿ. ಸ್ವಲ್ಪ ಕೇಳ್ರಿ, ನಿಯಮಾವಳಿಗಳ ಪ್ರಕಾರ 2 ದಿನ ಅವಕಾಶ ಇದೆ ಕೊಡ್ಲಿಕ್ಕೆ, ಉತ್ತರ ಕೊಡ್ಲಿಕ್ಕೆ.
ತಾಳಪ್ಪ, ಒಂದ್ ನಿಮಿಷ ಮಾತಾಡ್ತೀನಿ.
ತಕ್ಷಣ ಕೊಡಬಹುದು ಅಥವಾ 2 ದಿನದಲ್ಲಿ ಕೊಡಬಹುದು. ನಾನು ಕೊಡಲ್ಲ ಅಂತ ಹೇಳೋದಿಲ್ಲ, ಇದು ಗಂಭೀರವಾದಂತ ವಿಚಾರನೇ. ನಿನ್ನೆ ನಡೆದಂತ ಘಟನೆ ಗಂಭೀರವಾದಂತ ವಿಚಾರನೇ.
ನಿನ್ನೆ ಅಲ್ಲ, 3 ದಿನ.
ಮೊನ್ನೆ ಮೊನ್ನೆ ನಡೆದಂತ ಘಟನೆ ಗಂಭೀರವಾದಂತ ವಿಚಾರನೇ. ಉತ್ತರ ಕೊಡಬೇಕು. ಅವ್ರು ಪ್ರಸ್ತಾಪ ಮಾಡಿದ್ದಾರೆ, ಉತ್ತರ ಕೊಡೋಣ. ಸರ್ಕಾರ ಉತ್ತರ ಕೊಡಕ್ಕೆ ತಯಾರಾಗಿದೆ. ಇವರು ಇದಕ್ಕೆ ಧರಣ ಮಾಡ್ತೀವಿ, ಇಲ್ಲಿ ಸದನದ ಸಮಯ ವ್ಯರ್ಥ ಮಾಡ್ತೀವಿ ಅಂತ ಅನ್ನೋದ್ರಲ್ಲಿ ಅರ್ಥ ಇಲ್ಲ.
ಸದನ ಸಮಯ ವ್ಯರ್ಥ ಮಾಡೋದು ಅಂತಂದ್ರೆ ನಾವು ಈ ರಾಜ್ಯದಕ್ಕೆ ಏನ್ ಸಂದೇಶ ಕೊಡ್ತೀವಿ? ನಾವು ಏನ್ ಸಂದೇಶ ಕೊಡ್ತೀವಿ?
ಸರ್, ಮುಖ್ಯಮಂತ್ರಿಗಳಾಗಿ ಸರ್ಕಾರದ ಮುಖ್ಯಸ್ಥರು ನೀವೇನೆ, ಹೋಮ್ ಮಿನಿಸ್ಟರ್ಗಿಂತ ದೊಡ್ಡವರು ನೀವು.
ಬರಗಾಲದ ಬಗ್ಗೆ ಇವ್ರಿಗೆ ಚರ್ಚೆ ಮಾಡ್ಲಿಕ್ಕೆ ಆಸಕ್ತಿ ಇಲ್ಲ. ಬರಗಾಲದ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಆಸಕ್ತಿ ಇಲ್ಲ. ನಾವು ಹೇಳಿದೀವಿ, ಉತ್ತರ karnataka ಬೆಳಗಾಂನಲ್ಲಿ ಅಧಿವೇಶನ ನಡೀತಾ ಇದೆ. ಇವರು ಇದ್ದಾಗ ಉತ್ತರ karnataka ದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಪ್ರಯತ್ನ ಮಾಡಲಿಲ್ಲ. ನಾವು ತಯಾರಾಗಿದ್ದೀವಿ, ಉತ್ತರ karnataka ದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ತಯಾರಾಗಿದ್ದೀವಿ. ಅದ್ರ ಬಗ್ಗೆ ಚರ್ಚೆ ಮಾಡೋಣ, ಬರಗಾಲದ ಬಗ್ಗೆ ಚರ್ಚೆ ಮಾಡೋಣ.
ಅದನ್ನೇ ನಾನು ಅದನ್ನ ಹೇಳಕ್ ಮಾಡ್ತಾ ಇದ್ದೀನಿ.
ಇವತ್ತು ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡದೇನೆ ಇವರು ಧರಣ ಮಾಡ್ತಾ ಇರ್ತಕ್ಕಂಥದ್ದು ಇದೆಯಲ್ಲ, ಇದು ಈ ರಾಜ್ಯದ ಜನರಿಗೆ ಮಾಡ್ತಕ್ಕಂಥ ದ್ರೋಹ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ.
ಸರ್, ಉತ್ತರ karnataka ದಲ್ಲಿ ಘಟನೆ ನಡೆದಿದ್ದು.
ಸನ್ಮಾನ್ಯ ಅಧ್ಯಕ್ಷರೇ,
ಅದರಿಂದ ಮಾನ್ಯ ಅಧ್ಯಕ್ಷರೇ, ಈ ತರ ಸಮಯ ವ್ಯರ್ಥ ಮಾಡೋದು, ನೀವು ಈಗ ಹೇಳಿದ್ರಿ ನಿಯಮಾವಳಿಗಳು ಬಿಟ್ಟು ನಾವು ಚರ್ಚೆ ಮಾಡ್ಬೇಕಾ?
ಅಧ್ಯಕ್ಷರೇ, ಅಧ್ಯಕ್ಷರೇ,
ಆಗ ನಿಯಮಾವಳಿಗಳನ್ನ ರಚನೆ ಮಾಡ್ಕೊಂಡ್ರವ್ರು ಯಾರು? ನಾವೇ ಮಾಡ್ಕೊಂಡಿರ್ತಕ್ಕಂಥದ್ದು ರಚನೆನ. ನೋಟಿಸ್ ಕೊಡ್ಲಿಕ್ಕೆ ನೀವು ಅವಕಾಶ ಕೊಟ್ಟಿದ್ದೀರಿ. ನೋಟಿಸ್ ಕೊಟ್ಟ ಮೇಲೆ ಅವಕಾಶ ಕೊಟ್ಟಿದ್ದೀರಿ ಪ್ರಸ್ತಾಪ ಮಾಡ್ಲಿಕ್ಕೆ. ಸರ್ಕಾರದ ಉತ್ತರ ಕೊಡ್ತಕ್ಕಂಥದ್ದು ನಾವು ಕೊಡಲ್ಲ ಅಂತ ಹೇಳಿಲ್ಲ,
ಸ್ವಾಮಿ, ನೀವು ಈ ಕಡೆ ಕೂತ್ಕೊಂಡಾಗ ಏನೇನು
ಸನ್ಮಾನ್ಯ ಅಧ್ಯಕ್ಷರೇ,
ಉತ್ತರ ಕೊಡ್ತೇವೆ, ಸಮರ್ಥವಾಗಿ ಉತ್ತರ ಕೊಡ್ತೇವೆ. ಅದು ಒಂದು ಭಾಗ. ಎರಡನೇ ಭಾಗ, ಈಗ ನಾನು ಬಂದು ಕೂತಿರೋದು ಯಾಕೆ? ವಿರೋಧ ಪಕ್ಷದ ನಾಯಕರು ಬರಗಾಲದ ಬಗ್ಗೆ ಚರ್ಚೆ ಮಾಡ್ತಾರೆ ಅಂತೇಳಿ ನಿನ್ನೆಯಿಂದ ಕೂತಿದ್ದೀನಿ, ಇವತ್ತು ಬಂದು ಕೂತಿದ್ದೀನಿ ನಾನು. ಚರ್ಚೆ ಮಾಡ್ತಾರೆ ಕೇಳೋಣ ಅಂತೇಳಿ, ಏನ್ ಸಲಹೆಗಳು ಕೊಡ್ತಾರೆ, ನಾವು ಮಾಡಿರ್ತಕ್ಕಂಥ ದೋಷಗಳು ಏನ್ ಹೇಳ್ತಾರೆ
ಸ್ಟೇಟ್ಮೆಂಟ್ ಮಾಡಿ ಅಂತ.
ಅದಕ್ಕೆ ನಾನು ಹೇಳ್ತೀನಿ ಸರ್.
ಅವನ್ನೆಲ್ಲ ಕೇಳೋಣ ಅಂತ ನಾನು ಕೂತಿದ್ದೀನಿ. ಆದ್ರೂ ಕೂಡ ಇವರು ಚರ್ಚೆ ಮಾಡದೇನೆ ಈ ತರ ಧರಣ ಮಾಡ್ತಾ ಇರ್ತಕ್ಕಂಥದ್ದು ಸರಿಯಲ್ಲ, ನನ್ನ ಪ್ರಕಾರ ಸರಿಯಲ್ಲ.
ಅದೇ 307 ಹಾಕ್ಬೇಕಾಯ್ತು.
ಬಹುಶಃ ನಿಮ್ ಪ್ರಕಾರನೂ ಕೂಡ ನಾವು ನಿಮಗ್ ಬಿಟ್ಟಿದ್ವಿ, ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ಇದು ಸರಿ ಇಲ್ಲ. ಇದು ಈ ತರ ಸದನದ ಸಮಯವನ್ನ ವ್ಯರ್ಥ ಮಾಡ್ತಕ್ಕಂಥದ್ದು ಸರಿ ಇಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ,
ಇವ್ರಿಗೆ ಆಸಕ್ತಿ ಇಲ್ಲ, ಆಸಕ್ತಿ ಇಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮುಖ್ಯಮಂತ್ರಿಗಳು ಬರಗಾಲ ಚರ್ಚೆ, ಉತ್ತರ karnataka ಚರ್ಚೆ ಬಗ್ಗೆ ನಾವೇನು ಅದಕ್ಕೆ ನಾವೇ ತಂದಿರೋದು, ಅವರೇನು ಬರಗಾಲ ಚರ್ಚೆ ಬಗ್ಗೆ
ವ್ಯರ್ಥ
ಚರ್ಚೆ
ಅವರೇನು ತಂದಿಲ್ಲ,
ವ್ಯರ್ಥ.
ಮಾಡ್ತಾ ಇಲ್ಲಲ್ಲ ನೀವು.
ನಾವು ತರ್ತಾ ಇರೋದು, ನಾವು ತಂದಿರೋದು,
ಅನಗತ್ಯವಾಗಿ
ಇಲ್ಲ, ಚರ್ಚೆ ಮಾಡ್ತಾರೆ ನೀವು ನೋಡಿ,
ನಾವು ಚರ್ಚೆ, ಹೌದು
ಬೆಳಿಗ್ಗೆನೂ ಕೂಡ ಸಮಯ
ನಿಮ್ಮ
ಚರ್ಚೆ
ಎಲ್ಲ ವ್ಯರ್ಥ ಮಾಡಿದ್ರು
ಸದಸ್ಯರೇ ಮಧ್ಯ ಬೆಳಿಗ್ಗೆ ವಿಷಯ ಇಲ್ಲದ ವಿಷಯ
ಮಾಡ್ಬೇಕು ಅಲ್ಲ, ಚರ್ಚೆ ಮಾಡ್ಬೇಕು
ಅನಗತ್ಯವಾಗಿ.
ತಗೊಳ್ತಾರೆ, ಚರ್ಚೆ ಮಾಡ್ತಾರೆ,
ಯಾವುದೋ ಸುಳ್ಳು ಸುಳ್ಳು ಸ್ಟೇಟ್ಮೆಂಟ್ ಮೇಲೆ
ನಾವು, ಅದನ್ನು ಇಂಪಾರ್ಟೆಂಟ್. ಆದ್ರೆ ಇವತ್ತು
ಅದರ ಬಗ್ಗೆ ಚರ್ಚೆ ಮಾಡ್ತಾರೆ.
ಇಡೀ ಅರ್ಧ ದಿನ ವ್ಯರ್ಥ ಮಾಡಿದ್ರಿ, ಈಗಲೂ ವ್ಯರ್ಥ ಮಾಡ್ತೀರಿ. ನಿಮಗೆ ಬರಗಾಲದ ಬಗ್ಗೆ ಚರ್ಚೆ ಮಾಡಕ್ ಆಸಕ್ತಿ ಇದೆಯಾ?
ನೀವು ಚರ್ಚೆ ಮಾಡಿ ಏನ್ ಮಾಡುದು ಇಲ್ಲಿ? ಜನರ ಕಾಳಜಿಯಲ್ಲಿ ಅಂತ ಆಯ್ತಲ್ಲ.
ಈ ರಾಜ್ಯದ ಜನ ನೋಡ್ತಾ ಇದ್ದಾರೆ, 7 ಕೋಟಿ ಜನ ನೋಡ್ತಾ ಇದ್ದಾರೆ.
ಸರ್, ನಿಮ್ಗೆ ಮನ್ಸಿಲ್ಲ ಬರಗಾಲದ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ.
ನೀವು ಪ್ರಚಾರಕ್ಕೋಸ್ಕರ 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 ಇವ್ರು ಮಾಡ್ತಾ ಇರ್ತಕ್ಕಂಥದ್ದು. ಇವರಿಗೆ ರಾಜ್ಯದ ಹಿತದ ಬಗ್ಗೆ, ರಾಜ್ಯದ ಸಮಸ್ಯೆಗಳ ಬಗ್ಗೆ, ರಾಜ್ಯದ ಜನರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ತಯಾರಿಲ್ಲ. ಉತ್ತರ karnataka ದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ತಯಾರಿಲ್ಲ. ಇವರು ಉತ್ತರ karnataka ದ ವಿರೋಧಿಗಳು. ಇವರು ವಿರೋಧಿಗಳು ಈ ತರ ಸಮಯ ವ್ಯರ್ಥ ಮಾಡೋದಿದೆಯಲ್ಲ, ಇದನ್ನ ನಾವು ಇದು ಸರಿ ಇಲ್ಲ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ದಯಮಾಡಿ ನೀವು ನಿರ್ಣಯ ತಗೊಳ್ಳಿ. ಈ ತರ ಸಮಯ ವ್ಯರ್ಥ ಮಾಡಲಿಕ್ಕೆ ಅಡ್ಡಿಪಡಿಸ್ತಕ್ಕಂಥದ್ದು, ಸದನ ನಡೀಲಿಕ್ಕೆ ಅಡ್ಡಿಪಡಿಸ್ತಕ್ಕಂಥದ್ದು.
ಸ್ವಾಮಿ, ನಮ್ಮ ಕಾರ್ಯಕರ್ತ.